ನಮ್ಮ 1 ಲಕ್ಷದ ಬಹುಮಾನ ಯೋಜನೆಯ ಫಲಾನುಭವಿಯಾದ ಶ್ರೀ ಶ್ರೀನಿವಾಸ ಆಚಾರಿ ಸರ್ ಅವರು, ಅಂದರೆ ಅಗ್ರಹಾರ ಪಾಳ್ಯ ಫಲಾನುಭವಿ, ಮತ್ತು ನಮ್ಮ ಒಂದು ಹೋರಾಟದಲ್ಲಿ ಒಂದು ಇಂಪಾರ್ಟೆಂಟ್ ಆದ ಪರ್ಸನ್ ಆಗಿದ್ದವರು ಇವರು. ಒಳ್ಳೆ ರೀತಿಯಲ್ಲಿ ಯಾರಿಗೂ ತೊಂದರೆ ಆಗದಂತೆ ಎಲ್ಲರನ್ನೂ ಒಂದು ಒಳ್ಳೆ ರೀತಿಯಲ್ಲಿ ಈ ಜನರಿಗೆ ಒಳ್ಳೆಯದಾಗಬೇಕಂತ ಹೋರಾಟ ಮಾಡಿ ಬಂದಂಥ ನಮ್ಮ ಶ್ರೀನಿವಾಸಾಚಾರ್ಯವರ ಮನೆ ಒಂದು ಗೃಹ ಪ್ರವೇಶ ಹಾಲು ಉಕ್ಕಿಸುವಂಥ ಈ ಕಾರ್ಯಕ್ರಮದಲ್ಲಿ ತುಂಬ ಚೆನ್ನಾಗಿ ನಡೆಯಿತು. ಈ ಒಂದು ಕಾರ್ಯಕ್ರಮದಲ್ಲಿ ಅಂದರೆ ಬಿಟಿ ಲಲಿತಾ ನಾಯ್ಕ ಅಮ್ಮನವರು, ಮಾಜಿ ಸಚಿವರವರು ಫೋನ್ ಮುಖಾಂತರ ಮಾಡಿ ಇವರಿಗೆ ಮತ್ತು ಕುಟುಂಬದವರಿಗೆ ವಿಶ್ ಮಾಡಿದ್ರು. ಸೊ ನಿಜವಾಗ್ಲೂ ಹೇಳಬೇಕಾದ್ರೆ ಒಂದು ಸಂತೋಷವಾದ ಒಂದು ದಿವಸ ಇಂದು. ಮತ್ತು ನಮ್ಮನ್ನು ಮರೆಯದೆ ಈ ಒಂದು ಕಾರ್ಯಕ್ರಮದಲ್ಲಿ ನನ್ನನ್ನು ಕರೆದಂಥ ಶ್ರೀನಿವಾಸಾಚಾರ್ಯ ಸರ್ ಅವರಿಗೂ ಹೃದಯಪೂರ್ವಕ ಧನ್ಯವಾದ. ಸಂತೋಷವಾಗಿರಲಿ.